ಸಂತೋರು ಇದ್ದಿದ್ರೆ ತುಂಬ ಖುಷಿ ಪಡೋರು. ಇವಾಗ ಸಂತು ಪೂಜೆ ಮಾಡಿ ತಿಂಡಿ ತಿಂದು ಡ್ಯೂಟಿಗೆ ಹೊರಡ್ತೀನಿ ಇವಾಗ.
ಕಣಮ್ಮ. ಹಾಂ, ಬರ್ತೀನಿ. ತಾಳೆ, ನಂಗೆ ಹೆಂಗನ ಹೊಟ್ಟೆ ಉರಿತಾ ಇದೆ, ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಹೋಗ್ಲೇಬೇಕು. ಕರ್ಕೊಳಮ್ಮ, ನೋಡೋಕ್ಕಾಗಲ್ಲ ನಂಗೆ, ಹೋಗ್ಬಿಡ್ತೀನಿ ಅತ್ತಾಗೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
Welcome ಮಾಡು.
Welcome.
Good morning.
ಅಪ್ಪ ಅಮ್ಮ ನೋಡಿ ಇಲ್ಲಿ.
ಫಸ್ಟ್ welcome ಮಾಡಮ್ಮ.
Welcome ಅಪ್ಪ ಅಮ್ಮ ನೋಡಿ.
Hi friends, good morning, welcome back to my YouTube channel. ಬ್ಯಾಂಗ್ಳೂರಲ್ಲೆಲ್ಲ 8, 8:15ಗೆ ಹೇಳ್ತಿದ್ದೆ, ಇವತ್ತು 7:15ಗೆ ಎದ್ದಿದ್ದೀನಿ. ಅಮ್ಮ ಬೆಳಗ್ಗೆಲೆ 6 ಗಂಟೆಗೆ ಬಟ್ಟೆ ಒಗೆಯೋಕ್ಕೆ ಕೆರೆಗೆ ಹೋಗೈತೆ, ಇನ್ನೇನು ಬಂದೇ ಬಿಡುತ್ತೆ. ನಾನು ಎದ್ದು ಇವಳಿಗೆ ಹಾಲು ಕಾಯಿಸಿದ್ದೀನಿ. ಇವತ್ತಿಂದ ಟೀ ಕಾಫಿ ಬಿಟ್ಬಿಡ್ತೀನಿ, ಬಿಸಿನೀರು ಕಾಯಿಸಿದ್ದೀನಿ. ಆ್ಯಂಡ್ ಇವಳಿಗೆ ಇವತ್ತು ಪುಳಿಯೋಗರೆ ತಿಂಡಿ, ನನಗೆ ಜೀನಿ, ಅಮ್ಮ ಅವರಿಗೆ. ಸೊ ನಿನ್ನೆ ಮಧ್ಯಾಹ್ನ ನಾನು ಬರೋಷ್ಟರಲ್ಲಿ ಫಿಶ್ ಸಾಂಬಾರು ಮಾಡಿದ್ರಲ್ಲ, ಫಿಶ್ ಇದೆ, ರೈಸ್ ಇದೆ, ಅಮ್ಮ ಮುದ್ದೆ ಮಾಡ್ಕೊಳ್ಳುತ್ತೆ, ನನಗೆ ಜೀನಿ, ಚಿನ್ನಮ್ಮಂಗೆ ಪುಳಿರೆ ಅಲ್ಲ ಮಗಳು, ಪುಳಿಯೋಗರೆ.
ಇಷ್ಟನ ಬರೋದು ಇಷ್ಟನೂ ಇದೆ.
ಹ್ಞೂ, ತುಂಬ ಹೋದರೆ ತುಂಬ ಫೋಟೋ, ಅರ್ಧ ಹಾಲಲ್ವಾ?
ಅಮ್ಮ ಅಮ್ಮ ಹಪ್ಪಳ ಕೈ ಸುಸ್ತ ಹಾಗೂ
ಹಾಂ, ನಮ್ಮನೆ ಪೂವ ತತ್ತೀವಲ್ಲ, ಪೂವನ್ನ ಆಗ ಇದ್ರ ತುಂಬ ಕುಡಿವೆ. ಈಗ ಪ್ಯಾಕೆಟ್ ಲಾಲು ತಾನೇ ಇದು. ಎಲ್ಲರೂ ಹೇಗಿದ್ದೀರಾ ನಮ್ಮ?
ಎಲ್ರು
ಜೋರಾಗಿ ಮಾತಾಡಬೇಕು, ಕೇಳಿಸಲ್ಲ.
ಎಲ್ರು ಹೇಗಿದ್ದಿ? ಹಾ,
ಇದು ಮಾಡ್ತಾಯಿದ್ದೀನಿ ತಾಳು. ನಾನು ಮಿಸ್ ಮಾಡ್ಕೊಂಡ್ರ ಅಂತ ಕೇಳು ಚಿನಿ.
ನಮ್ ಮಿಸ್ ಮಾಡ್ಕೊಂಡ್ರ?
ಎಲ್ಲ ಕೇಳ್ತಿದ್ರು ಚಿನಿ, ಯಾವಾಗ ಊರಿಗೆ ಹೋಯ್ತೀರಿ, ಕೃತುನ್ ಯಾವಾಗ ತೋರಿಸ್ತೀರಿ ವಿಡಿಯೋದಲ್ಲಿ ಅಂತ. ಅಪ್ಪ ಬತ್ತು, ಅಪ್ಪ ಬ
ಅಪ್ಪ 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 ಅತ್ತ ಅಪ್ಪ ಅಮ್ಮ ಅಮ್ಮ ನನ್ನಪ್ಪ
ನಮ್ಮ ಸಂತು. ಆರ್ಸಣ್ಣ ಈಗ ಲಾಲು ಆರಿಸ್ಬಿಟ್ಟು ಕೊಡೋಣ. ಅಜ್ಜಿ ನೀರಲ್ಲೇ ಗುರಿ ಹಾಕ್ಬಿಟ್ಟೋಗದೆ ಮಗಳು, ನೀನು ಸ್ನಾನ ಮಾಡಲಿ ಅಂತ ನಾನು ನಿನ್ನುವೆ ಎಲ್ಲ ಚೆನ್ನಾಗಿ ಮಾಡು.
ಅಪ್ಪ ಅಮ್ಮ.
ಇಲ್ಲಿ ತೋರ್ಸು, ಯೂಟ್ಯೂಬಲ್ಲಿ ತೋರ್ಸು. ನಮ್ಮ ಮುದ್ದಿಗೆ ನೋಡಿ ಕಿವಿ ಹೆಂಗಂತೆ. ನಿಧಾನ, ಕೆಟ್ಟೋಯ್ತದೆ ಕೆಟ್ಟೋಯ್ತದೆ, ನಿಧಾನ. ಐ ಕೊಂಬೆ ಮಗಳು, ಎಷ್ಟು ಚೆನ್ನಾಗವಳೆ ನೋಡಿ ನಮ್ಮ ಕೃತಿ ಈಗ.
ಇನ್ ಮೊಲನಾ?
ಹ್ಞೂ, ನೀನ್ ಮೂಲ ನೋಡಿ ನಮ್ಮ ಕೃತಿ ಜರ್ಕಿನೆಲ್ಲ ಹಾಕೊಂಡು ಟೋಪಿ ಎಲ್ಲ ಹಾಕೊಂಡು ಮಲಗಿದೆಯಲ್ವ ಮಗಳು. ನಮ್ಮ ಕೃತಂಗೆ ಚಳಿನೇ ಆಗಲ್ಲ ಈಗ, ಬೆಚ್ಚಗೆ ಮಲ್ಕೋತಾಳೆ ಅಲ್ಲ ಬಂಗಾರ?
ಅಮ್ಮ.
ಲಾಲು ಆರಿಸ್ಬಿಟ್ಟು ಕೊಡ್ತೀನಿ ತಾಳು ಮಗನೇ. ಟೋಪಿ ಹಾಕೋಗೋದು ಇಟ್ಬಿಟ್ಟು ಟೋಪಿನ. ಚಳಿ ಫ್ರೆಂಡ್ಸ್, ನನ್ನ ಅವಸ್ಥೆ ನೋಡಿ. ಸ್ವೆಟ್ರ್ ಹಾಕೊಂಡು ಈ ಥರ ಟೋಪಿ ಹಾಕೊಂಡೆ ಮಲ್ಕೊಂಡಿದ್ದೆ. ಕೃತುನು ಕೂಡ ಫುಲ್ ಪ್ಯಾಕು. ಒಟ್ಟಿಗೆ ಏನೇ ಆದರೂ ಬೆಂಗಳೂರಲ್ಲಿ ಆಗೋಷ್ಟು ಚಳಿ ಆಗಲ್ಲ. ನಮ್ಮ ಬೀದಿಲಿ ಆಲ್ರೆಡಿ ಬೆಳಗ್ಗೆಲೆ ಜಗಳ ಆಗ್ತಾಯಿದೆ. ಯಾರೋ ಅವ್ರ ಮನೆ ಮುಂದ್ಗಡೆ ಬಾಗ್ಲಲ್ಲಿ ಉಗ್ದ್ಬಿಟ್ಟವ್ರೆ ಅಂತ ಬೈತಾವ್ರೆ. ಅದೇನಾದರೂ ವರ್ಡ್ಸ್ ಕಿವಿಗೆ ಬಿದ್ದರೆ ಇಗ್ನೋರ್ ಮಾಡಿ. ಇಗ್ನೋರ್ ಮಾಡೋದು ಕಷ್ಟ ಹಳ್ಳಿ ಕಡೆ ಬೈಯೋದನ್ನ, ಬಟ್ ಇಗ್ನೋರ್ ಮಾಡಬೇಕು. ಇವಾಗ ಕೃತು ಮಲ್ಗಿದ್ದಾಳೆ. ನಾನು ಬಿಸಿ ಅನ್ನ ಮಾಡಿ ಅವಳಿಗೆ ಪುಳಿಯೋಗರೆ ಗೊಜ್ಜಿತ್ತು, ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಅಮ್ಮ ಬಿಸಿ ಮಾಡು ಅಂದೈತೆ. ಸ್ವಲ್ಪ ಆಯಲು ಕರಿಬೇವು ಸೊಪ್ಪೆಲ್ಲ ಬಿಟ್ಟು ಮತ್ತೆ ಒಗ್ಗರಣೆ ಮಾಡಿ ಅವಳಿಗೆ ರೈಸ್ ಮಾಡಿ ಕಲಸಿ, ಸ್ನ್ಯಾಕ್ಸ್ಗೇನೋ ಹಣ್ಣಿದೆಯಂತೆ, ಹಣ್ಣು ಹಾಕ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ಕಳಿಸ್ಬೇಕು. ಸೊ ಅದಕ್ಕಿಂತ ಮುಂಚೆ ನೀರೊಲೆ ಹೋಗಿತ್ತು ಅಂತೇಳಿ ಹಿಂಗೆ ಮತ್ತೆ ನೀರೊಲೆಗೆ ಉರಿ ಹಾಕ್ಬಿಟ್ಟು ಬಂದಿದ್ದೀನಿ. ಅವಳಿಗೆ ಸ್ನಾನ ಮಾಡಿಸ್ಬೇಕು. ರೈಸ್ ಕಿಟ್ಟು ಈ ಮನೆ ಕಸ ಗುಡಿಸಿ ಅವಳಿಗೆ ಸ್ನಾನ ಮಾಡಿಬಿಟ್ಟು ಸೊ ರೆಡಿ ಮಾಡಿ ಕಳ್ಸೋಣ. ಟೈಮ್ ಆಲ್ಮೋಸ್ಟ್ ಆಲೇ 7:30 ಆಗೋಯ್ತು. ಬನ್ನಿ ಇವಾಗ ನಮ್ಮ ಎಂದಿನಂತೆ ಡೈಲಿ ಮಾರ್ನಿಂಗ್ ಅವಳು ಹೋಗೋ ತನಕನೂ ಫುಲ್ ಬ್ಯುಸಿ. ನಮ್ಮ ಕೆಲಸ ಇನ್ಮೇಲಿಂದ ಸ್ಟಾರ್ಟ್, ಎಲ್ಲೂ ಬ್ರೇಕ್ ಆಗಲ್ಲ. ಈ ಕಡೆ ನೀರೊಲೆಗೆ ಉರಿ ಹಾಕ್ಬಿಟ್ಟು ಅಲ್ಲಿ ಒಳಗಡೆ ಕೆಲಸ ಮಾಡ್ತಾಯಿದ್ರೆ ಇದೇ ಹಣೆ ಬರ. ನಾವಮ್ಮ ಉರಿ ಹಾಕ್ಬಿಟ್ಟು ಬೆಳಗ್ಗೆಲೇ 5:30ಗೆ ಹೋಗೈತೆ. ಇಲ್ಲೆಲ್ಲ ಬಂದು ಬಿದ್ದುಬಿಟ್ಟಿತ್ತು. ಇದೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಇನ್ನೂ ಸ್ವಲ್ಪ ಸುಡೋಬೇಕು ಅವಳಿಗೆ, ನನಗೆ ಇಬ್ರಿಗೆ ಬೇಕಲ್ವ. ಅಂದರೆ ಚಳಿಗೆ ಕಡಾಯಿದಲ್ಲಿರೋ ನೀರು ಆರೋಯ್ತವೆ, ಅದಕ್ಕೆ ಇನ್ನೊಂದು ಸಲ ಉರಿ ಹಾಕ್ದೆ ನಾನು. ಇವಾಗ ರೈಸ್ ಇಟ್ಟಿದ್ದೀನಿ, ಸ್ನಾನ ಮಾಡಿಸ್ಬೇಕು ಕೃತಂಗೆ. ಇನ್ನೊಂದು 10 ನಿಮಿಷ ಸ್ನಾನ ಮಾಡಿಸ್ತೀನಿ.
ಕೃತದ್ದು ಸ್ನಾನ ಆಯಿತು. ಮೇಡಮ್ ಅವರು ಬಾಡಿ ಲೋಷನ್ ಹಾಕೋತಾ ಇದ್ದಾರೆ ಅಲ್ವಾ ಮಗಳೇ? ಕಾಲಿಗೆ ಎಲ್ಲ ಬಾಡಿ ಲೋಷನ್ ಮುದ್ದಂಗೆ ಅಲ್ಲೆಲ್ಲ ಇಸಿ ಇಸಿ ಆಯ್ತಲ್ಲ. ಒಂಚೂರು ಕೊಡಮ್ಮ ಬಾಡಿ ಲೋಷನ್. ನೀನು ಗುಡ್ ಬೇಬಿ ತಾನೇ ಮುದ್ದು? ಹ್ಞೂ, ಆ ಕಡೆ ಇದೆತ್ತು ಪ್ಯಾಂಟ್. ನಮ್ಮ ತಾವು ಬಾಡಿ ಲೋಷನ್ ಹಾಕ್ಬರ ಇಲ್ವಲ್ಲ, ಅದಕ್ಕೆ ಹೊಸ ಸೀನೆ ಹಾಕೋತೀವಿ ಅಲ್ವಾ ಮಗಳು? ಹ್ಞೂ, ಕೈಗೆ ಹಾಕೋ ಅವೆರಡನ್ನೂ ಕೈಗೆ ಹಾಕೋ. ಸ್ವೆಟ್ರ್ ಹಾಕೊಂಡು ಹೋಗು ಮಗನು.
ಬೇಡ.
ಸ್ವೆಟ್ರು.
ಇದೆಲ್ಲ ಸಾಕಾಯ್ತದೆ.
ಹ್ಞೂ ಆಯಿತು, ನಾನು ಪುಳಿರೆ ಕಲಿಸ್ಕೊಬತ್ತೀನಿ. ನೀಟಾಗಿ ಒರೆಸ್ಕೋಬೇಕು. ಗಮ್ಮಂತದ ಅಜ್ಜಿ ಕೈಲಿ ಜುಟ್ಟು ಹಾಕಿಸ್ಕೊ ಮಗಳು ಗೊಂಬೆ.
ಬೇಡ, ಸುತ್ಬಿಟ್ಟು ಹಾಕೊಡು.
ಆಯಿತು.
ನಾನೇ ಸುತ್ತೀನಿ, ಇಲ್ಲಿ ಕೊಡು, ನಂಗೆ ಸುತ್ತಕೋತು.
ಹೌದಾ?
ಕರ್ಕೊಂಡು
ಹ್ಞೂ.
ಹಿಂಗೆ ಹಿಂಗೆ ಸುತ್ತದು.
ಸುತ್ತಬಿಟ್ಟು
ಕ್ಲಿಪ್ ಹಾಕೋದು ಅಷ್ಟೇ.
ಹೌದಾ? ಕೊಡೋಣ ಕ್ಲಿಬ್ಬಾ? ಬಿಸಿ ನೀಯನಾ?
ಅಜ್ಜಿ, ಈ ಥರ ಕಾಳು ಬೇಯಿಸಿದ್ರೆ ಉಪ್ಪು ಹಾಕ್ಬಿಟ್ಟು ಈ ಥರದ ಬೇಳೆನೇ ಆಯ್ತದೆ ತಿನ್ನೋದು.
ಕಾ ಮಗಳು ತಿನ್ನು.
ಇಲ್ಲಿ.
ಬಾ ಈಗ, ಬಾ ಮೀನು ತಿನ್ ಬಾ.
ಅಮ್ಮ, ಇಲ್ಲಿ.
ತಿನ್ನು ಅನ್ನ.
ಅಮ್ಮ, ಬೇಡ.
ಇದೇನು?
ಮೀನು ಕಬಾಬು.
ಇದೇನು ಬಂಗಾರ ಎಲ್ಲಿ?
ಎಲ್ಲ ಆನ ಮುಳ್ಳಿಲ್ಲ.
ಆ.
ಯಾಕೆ ಮುಳ್ಳಿಲ್ಲ? ಕೋ.
ಬುಡ್ಸವಳೆ ಬೈಲಿ ಕೂತ್ಕೋ ಬೈಲಿ. ಇಲ್ಲಿ ಬಾ ಕೂತ್ಕೋ, ಅನ್ನದ ಜೊತೆ ತಿನ್ನು.
ಇಲ್ಲ, ಮುಳ್ಳಿಲ್ಲ. ಅಮ್ಮಂಗೆ ಗೊತ್ತು ತಾನೆ ಮುಳ್ಳು ಕೊಡಬಾರ್ದು ಮುದ್ದುಗೆ ಅಂತ.
ನಾನೆಲ್ಲ ದುಡ್ಡು ಮಾಡಿಕೊಂಡವಳೆ ಅಂತೀನಿ ಬಂಗಾರ.
ಹೋಯ್ತದಲ್ಲ, ಆಗ್ಲೂ ಹಾಕೋತೀನಿ.
ಹ್ಞೂ, ಸ್ಕೂಲ್ ತವೆಲ್ಲೂ ಬಿಚ್ಚಿಟ್ಬೇಡ, ಅಕ್ಕಪಕ್ಕದಲ್ಲಿ ಇದು ಮಾಡ್ತಾರೆ, ಮುರಿದಾಕ್ತಾರೆ. ಹಾಂ ಸರಿ ತಾನೇ? 250 ರೂಪಾಯಿ ಅದು. ಬ್ಯಾಗ್ ಒಳಗೆ ತುರ್ಕಿದ್ರು ಮುರಿದೋಯ್ತದೆ.
ಅಮ್ಮ, ಹಾವು ಕೂಡ.
ಎಲ್ಲದವ? ಏ ಇಲ್ಲ ಕತ್ ನಡಿ.
ಇದು ಹುಡನೆಯ.
ಏನೋ ಸಣ್ಣ ಹುಳಕತ್ ನಡಿ. ಅಜ್ಜಿಗೆ ಬಾಯ್ ಮಾಡ್ಬಿಟ್ಟು ನಡಿ.
ಬಿಸಿಲು ಹಾಕೊಂಡಿಲ್ಲ. ಬಾಯ್ ಚೆನ್ನ.
ಚಿನ್ನ, ಅಜ್ಜಿಗೆ ಬಾಯ್ ಮಾಡಿ ಚಿನ್ನ. ಅಜ್ಜಿ ಮರ್ತ್ಕೊಂಡ.
ಫ್ರೆಂಡ್ಸ್, ಇವಾಗ ಇವನು ಕಳಿಸ್ಬಿಟ್ಟು ಬಂದು ನಾವು ತಿಂಡಿ ತಿಂದು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು.
ನಾನು ಹೆಚ್ಚು ಕಡಿಮೆ ಅರ್ಧ ಗಂಟೆ ಕಾದಿದ್ದೀನಿ, ಇನ್ನೂ ಬಸ್ ಬಂದಿಲ್ಲ ಕೃತುದು. ಇವಾಗ ಬತ್ತು ಅಂತ ತನಿಷು ಓಡ್ ಬಂದ. ಬತ್ತೇನಾ? ಹಾಂ, ನಿಮ್ಮದು ಅದೋ ಸಾಲಿಗ್ರಾಮದ
ನಮ್ದಲ್ಲ.
ಸಾಲಿಗ್ರಾಮದ ಕತ್ಪ ಸುಮ್ಮನೆ ಓಡ್ ಬಂದ್ರಲ್ಲ. ಅವನು ನೋಡಿ ಇಲ್ಲೇ ಅವಳೆ. ಚಿದ್ದು, ಧ್ರುವ ಹಂಗೆ ಹುಷಾರಿಲ್ಲ, ಡಿಂಪು ಎಲ್ಲ ಎಲ್ಲ ನೋಡಿ. ಎಲ್ಲ ಬಸ್ಗಳು ಬಂದು ಬಂದು ಹೋದವು. ನಮ್ಮ ಕೃತು ಕಾನ್ವೆಂಟು ಇನ್ನೂ ಬಂದಿಲ್ಲ.
ಮಾಡಿಕೊಂಡೆ ನಮಗೋಸ್ಕರ ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿದೆ ಅಮ್ಮ, ಮೀನು ಸಾಂಬಾರು. ನನಗೆ ಫಿಶ್ ಫ್ರೈ ಅಂದರೆ ತುಂಬ ಇಷ್ಟ. ನೆನ್ನೆ ಸ್ವಲ್ಪ ಸ್ವಲ್ಪ ಉಪ್ಪಿನ ಪುಡಿ, ಕಬಾಬ್ ಪುಡಿ ಕಲಸಿ ಸುಮ್ಮನೆ ಹಾಕ್ಕೊಟ್ಟಿದ್ದೆ. ಬರೀ ಉಪ್ಪು ಹಾಕ್ಬಿಟ್ಟು ಎಣ್ಣೆಲಿ ಬೇಯಿಸು ಒಂದು, ಹಂಗೆ ಬೇಯಿಸಿದ್ರೆ ತಿನ್ನೋಕ್ಕಾಗಲ್ಲ ಕೃತಂಗೆ ಅಂತ ಒಂಚೂರು ಕಬಾಬ್ ಪುಡಿ ಹಾಕಿ ಅವಳಿಗೆ ಫ್ರೈ ಥರ ಮಾಡಿಕೊಟ್ಟಿದ್ದೆ ನೆನ್ನೆ ನೈಟು. ನಾನು ನೆನ್ನೆ ಒಂದು ಪೀಸ್ ತಿಂದಿದ್ದೆ, ಇವಾಗ ಒಂದು ಪೀಸ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಮೀನು ಸಾಂಬಾರು ಅಂದರೆ ಒಂದೊಂದೇ ಪೀಸು ತಿನ್ನೋದು. ಕಬಾಬ್ ಅಂದರೆ ಒಂದು ಅನ್ನ ತಿನ್ನಲಿಲ್ಲ ಅಂದರೆ ಒಂದು ಮೂರು ತಿಂದ್ಬಿಡ್ತೀನಿ ಕಬಾಬು ಅಂದರೆ. ಸಾಂಬಾರಾದರೆ ಒಂದೇ ಪೀಸು. ಇವಾಗ ಬಿಸಿ ಬಿಸಿ ಮುದ್ದೆ ಹಾಗೆ ಮೀನು ತಿನ್ನೋಣ. ಆಮೇಲಿಂದ ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು ಬರೋಣ, ಆಯಿತಾ?
ದಿಢೀರಂತ ಹೇಳಿ ನನ್ನ ಗಂಡನ ಮನೆಗೆ ಬಂದೆ ಗೋಪಿ ಅಣ್ಣನ ಜೊತೆ. ಹಾಗೆ ಕೃತುದು ಫೋಟೋ ತೋರಿಸ್ತಾ ಇದ್ದೆ, ನೋಡಿ ಇವಳದು ಫೋಟೋ ಇದು ಇಲ್ಲೇ ಇದೆ ಅಂತ ಹೇಳಿ. ಅದಾದಮೇಲೆ ಸರಿ ಅಣ್ಣ ಆಯಿತು ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದು. ಏನೋ ಈವ್ನಿಂಗ್ ಆಗಿತ್ತು ಆಲ್ರೆಡಿ, ಏನೋ 5 ಗಂಟೆ ಆಗಿತ್ತು. ಎಲ್ಲಿತ್ತು ಕೃತು ಫೋಟೋ ಅಲ್ಲಿಗೆ ಇಟ್ಟೆ ತೋರ್ಸೋಕ್ಕೆ ಅಂತ ಹೇಳಿ ತೆಗ್ದಿದ್ದೆ. ಹಾಗೆ ಅಲ್ಲೇ ಇಟ್ಬಿಟ್ಟು ನಂದು ಸ್ವಲ್ಪ ಸೀರೆಗಳಿತ್ತು, ಒಂದು 4-5 ದೊಡ್ಡ ದೊಡ್ಡ ಸೀರೆಗಳು, ಅದೇನು ಉಡಲ್ಲ ನಾನು, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಎತ್ಕೊಂಡೆ, ನನ್ನ ಬೀರಲ್ಲಿತ್ತಲ್ಲ ಅದನ್ನು. ಹಾಗೆ ಸಂತೋರಿದ್ದಾರೆ, ಅದನ್ನು ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ನಮ್ಮ ರೂಮ್ಗೆ ಹೋದೆ. ಸೊ ಸರಿ ಅಂದ್ಬಿಟ್ಟು ಈ ಥರ ಇದೆ ನನ್ನ ರೂಮು, ನೋಡೇ ಇರ್ತೀರ ನೀವು ವೀಡಿಯೋದಲ್ಲಿ. ಸರಿ ಅಂತ ಹೇಳಿ ಇವಾಗ ಹೊರಡೋಣ ಅಂತೇಳಿ ಹೊರಟೆ.
ಹಾಂ, ಇಲ್ವಾ? ಮಂಚದ ಮೇಲೆ ಏನಾರು ಇಟ್ರ ನೋಡ್ಬೇಕಾ?
ಇರು ಇರು ಇರು. ಹಾಕ್ತಾರೆ ಮಾರದ್ನ.
ನೋಡೋಣ, ಅಲ್ಲಿ ಮಂಚದ ಮೇಲೆ ಇಟ್ರಾ? ಬೈಕಲ್ಲಿ ಏನಾರು ಬಿಟ್ಕಿಟ್ಟಿದ್ರು.
ಯಾವುದೇ ಕಾರಣಕ್ಕೂ ಇಲ್ಲ.
ಮತ್ತೆ ಇನ್ನೆಲ್ಲ ಇಟ್ರಿ? ಕೀ ಕಾಣಿಸ್ತಾ ಇಲ್ಲ ಗೋಪಿ ಅನ್ನೋದು ಗೈಸ್, ಹುಡುಕ್ತಾ ಇದ್ದೀನಿ. ಫೈನಲಿ ಅಲ್ಲೇ ಆಯ್ತಾ?
ಬರ ಹಾಕ್ತೀನಿ.
ಹಾಂ ಬಿಡಿ, ಹಾಕ್ತೀನಿ, ಪರವಾಗಿಲ್ಲ. ಫ್ರೆಂಡ್ಸ್, ಬಂದಿದ್ದೆ ನನ್ನ ಗಂಡನ ಮನೆಗೆ. ಸೊ ಬಂದು ಒಂದು ಅರ್ಧ ಗಂಟೆ ಇದ್ದು ಇವಾಗ ಹೋಗ್ತಾ ಇದ್ದೀನಿ. ಸೊ ಏನು ಎತ್ತ ಯಾಕೆ ಬಂದಿದೆ ಅಂತ ಹೇಳಿ ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಓಕೆನಾ?
ನಾನು ಏನಕ್ಕೆ ಬಂದಿದ್ದೆ, ಏನಕ್ಕೆ ಬಂದು ಹಾಗೆ ಒಂದು ಅರ್ಧ ಗಂಟೆಯಲ್ಲಿ ಮನೇಲಿದ್ದು ವಾಪಸ್ ಹೋಗ್ತಾ ಇದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ, ತಮ್ಲೈನ್ ನೋಡಿದ್ರೂ ಗೊತ್ತಾಗಿರುತ್ತೇನೋ, ಹಾಗೆ ಮುಂದೆ ನೋಡಿದ್ರೆ ಸರ್ಪ್ರೈಸ್ಲಿ ನಿಮಗೆ ಗೊತ್ತಾಗಿರುತ್ತೆ. ನಾನು ಹೇಳಿದ್ದೆ ಸದ್ಯದಲ್ಲೇ ನಿಮಗೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿ, ತ್ರಿಬಲ್ ಧಮಾಕ ಅಂತ ಹೇಳಿದ್ದೆ. ಅದರಲ್ಲೊಂದು ನನ್ನ ತಂಗಿ ಮದುವೆ ಫಿಕ್ಸ್ ಆಯಿತು. ಸೊ ಇನ್ನೊಂದಕ್ಕೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ನಂದು ಅರ್ಧಂಬರ್ಧ ಕೆಲಸ ಆಗಿದೆ, ಅದು ಕಂಪ್ಲೀಟ್ ಆದಮೇಲೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಹೇಳುವಂಥ ಟೈಮ್ ಬಂತು ಫೈನಲಿ. ನೀವುಗಳೆಲ್ಲ ತುಂಬ ಕಮೆಂಟ್ ಮಾಡ್ತಾಯಿದ್ರಿ, ನೀವೇನೋ ಕೆಲ್ಸಕ್ಕೆ ಹೋಗಬಾರ್ದು, ಏನೋ ಕೆಲ್ಸಕ್ಕೆ ಹೋಗಬಾರ್ದು ಅಂತ ಹೇಳಿ. ಅದ್ರ ರಿಲೇಟೆಡೇ ನಾನು ತುಂಬ ಓಡಾಡ್ತಾ ಇದ್ದೆ. ಫೈನಲಿ ನಾನು ಅಂದ್ಕೊಂಡ ಹಾಗೆ ಸೊ ನನಗೆ ಬೇಕಾಗಿದ್ದ ಜಾಬು ನನಗೆ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಬಂದೆ, ಫುಲ್ಲು ತಲೆನೋವು ಅಂದರೆ ತಲೆನೋವು. ಆ ತಲೆನೋವು ಟ್ಯಾಬ್ಲೆಟ್ ತೊಗೊಂಡು ಒಂದು ಲೋಟ ಟೀ ಕುಡಿದು ಅಮ್ಮ ಹತ್ರ ಸೋಪ್ ತೆಗೆಸ್ಕೊಂಡು ಮಲ್ಕೊಂಡು 8:45ಏನೋ ಎದ್ದೆ. ಇವಾಗ 8:30ನೋ 8:45 ಆಗಿತ್ತು ನಾನು ವೀಡಿಯೋ ಮಾಡಬೇಕಾದ್ರೆ. ಸೊ ಸೀರೆಗಳೆಲ್ಲ ಜೋಡಿಸ್ಕೊತಾ ಇದ್ದೆ, ಸೀರೆಗಳು ಬೇಕಿತ್ತು. ಹಾಗೆ ನನ್ನ ಹತ್ರ ಈ ಥರ ಸಿಂಪಲ್ಲು ಸೀರೆಗಳಿಲ್ಲ, ಎಲ್ಲ ಇರೋದು ದೊಡ್ಡ ದೊಡ್ಡ ಬಾರ್ಡ್ರ್ ಸೀರೆಗಳು, ಫಂಕ್ಷನ್ಸ್ಗೆ ಹಾಕೊಳ್ಳೋ ಅಂಥವು. ಹಾಗಾಗಿ ಅಮ್ಮನ ಬೀರಲ್ಲಿ ಬಂದು ಅಮ್ಮಂದು ಸಿಂಪಲ್ ಸೀರೆಗಳು ಮತ್ತು ನನಗೆ ಬ್ಲೌಸ್ ಹಾಕಬೇಕು ಮೇಯ್ನು, ಆ ಥರದ್ದು ನೋಡಿ ನೋಡಿ ಒಂದು 6ನೋ 7ನೋ ಸೆಲೆಕ್ಟ್ ಮಾಡಿಕೊಂಡೆ. ಅಮ್ಮ ಹೇಳ್ತಾಯಿತ್ತು ಇದಾಗುತ್ತೆ ಅದಾಗುತ್ತೆ ನೋಡು ಅಂತ ಹೇಳಿ. ನಾನು ತುಂಬ ಗ್ರ್ಯಾಂಡಾಗಿರೋದು ಯಾವುದೂ ಎತ್ಕೊಂಡಿಲ್ಲ, ಅದೇ ಹೂವು ಸೀರೆ ಸಿಂಪಲ್ಲಾಗಿ ತೆಳುವಿರೋ ಅಂಥದ್ದನ್ನು ತಗೋತಾ ಇದ್ದೆ. ಅಷ್ಟರ ಕೃತು ಬೇರೆ ಬಂದಳು, ಗೊತ್ತಲ್ಲ ನಿಮಗೆ ಕೃತು ಹೇಗೆಲ್ಲ ಚೇಷ್ಟೆ ಮಾಡ್ತಾಳೆ ಅಂತ, ಬಳೆಗಳೆಲ್ಲ ಚೆಲ್ಕೊಂಡು ಆಟಾಡ್ತಾಯಿದ್ಲು. ಅಷ್ಟೊತ್ತು ಗಂಟ ಸುಮ್ಮನಿದ್ಲು. ನಾನು ಬಟ್ಟೆ ತೊಗೋಬೇಕಾದ್ರೆ ಅವಳಿಗೆ ಗೊತ್ತಾಗೋಗ್ಬಿಡ್ತು ನಾನು ಹೋಗ್ತಾ ಇದ್ದೀನಿ ಅಂತ. ನಂಗೆ ಜಾಬ್ ಆಗಿದೆ ಅಂತ ಹೇಳ್ದಾಗಲೂ ಸುಮ್ಮನಿದ್ಲು, ನೀನು ಹೋಗ್ತಾ ಇದ್ದೀನಿ ಅಂತ. ರಾತ್ರಿಯಿಂದ ಹಿಡ್ಕೊಂಡ್ಳು, ನಾನು ಬರ್ತೀನಿ ನಾನು ಬರ್ತೀನಿ ಜೊತೆಯಲ್ಲಿ ಅಂತ ಹೇಳಿ. ಇವಾಗ ವೀಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದಾಳೆ, ಬಟ್ ನಾನು ವೀಡಿಯೋದಲ್ಲಿ ಏನೂ ನೀಟಾಗಿ ಮಾತಾಡಿಲ್ಲ ಅಂತೇಳಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಹಿಂದಿನ ದಿನ ನೈಟೇನೆ, ಇವತ್ತು ಅಂದರೆ ನಾನು ಹೋಗೋದು ನಾಳೆ ಅನ್ನಂಗೆ ಇವತ್ತೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ನಲ್ವ, ಎಲ್ಲನೂ ಫುಲ್ ಇದು ಮಾಡ್ತಿದ್ಲು. ನಾನು ಆವಾಗ ನೈಟು ಹೋಗೋಣ ಹೋಗೋಣ ಅಂತ ಹೇಳಿ ಸಮಾಧಾನ ಮಾಡಿದೆ. ನನ್ನ ಹತ್ರ ಒಂದು ಈ ಥರ ಸಿಂಪಲ್ಲಾಗಿರೋ ಸೀರೆಗಳೇ ಇಲ್ಲ. ಇವಾಗ ನೋಡಿ ನಮ್ಮ ಅಮ್ಮಂದು ಎತ್ಕೊಂಡು ಹೋಗೋ ಥರ ಆಯಿತು. ನಮ್ಮಮ್ಮ ಆ್ಯಕ್ಚುಲಿ ಒಂಥರ ಬೇಜಾರಾಯಿತು, ಅಳ್ತೋ ಏನೋ ನಂಗೆ ಗೊತ್ತಿಲ್ಲ, ನನ್ನ ಎದುರುಗಡೆ ಅಂತೂ ಅತ್ತಿಲ್ಲ. ಬಟ್ ನನಗೆ ಅನಿಸಿಕೆ ಎಲ್ಲೋ ಸ್ವಲ್ಪ ಅತ್ತೈತೆ ಅಂತ, because ಹೋಗ್ತಾ ಇದ್ದಾಳೆ ಹೇಗೆ ಏನು. ಸೊ ಹೆತ್ತೋರಿಗೆ ಭಯ ಇದ್ದೇ ಇರುತ್ತೆ, ಯಾಕಂದರೆ ಗಂಡ ಎಲ್ಲ ಸೊ ಏನೇ ಆದ್ರೂ ಒಂದೇನೇ ಆದ್ರೂ ಇಲ್ವಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ ಇದ್ದೇ ಇರುತ್ತೆ ಯಾರಿಗೆ ಆದರೂ. ಈಗ ನಾವು ಚಿಕ್ಕ ಮಕ್ಕಳಾದ್ರೂ ನಾವು ಹೆಂಗೆ ಕೇರ್ ಮಾಡ್ತೀವಿ, ಹಾಗೆ ನಾವು ಎಷ್ಟೇ ದೊಡ್ಡ ಮಕ್ಕಳಾದ್ರೂ ಅವ್ರು ಕೇರ್ ಮಾಡೇ ಮಾಡ್ತಾರೆ. ಅಷ್ಟು ಕೃತು ಬೇರೆ ಬಂದಳು, ಅದೇನೋ ಪೆನ್ಸಿಲು ಅದು ಕೊಡು ಇದು ಕೊಡು ಅಂತ ಹೇಳಿ. ಸೊ ಅವಳದು ಸ್ಟೇಷನರಿ ಎಲ್ಲ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ ನಾನು. ದೊಡ್ಡ ದೊಡ್ಡದು ಪೆನ್ಸಿಲ್ಸು ರಬ್ಬರು ತುಂಬ ಇದ್ದಾವೆ ಅವಳ ಹತ್ರ, ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ಲು. ನಾನು ಇದನ್ನೆಲ್ಲ ಬ್ಲೌಸ್ ಆಗುತ್ತಾ ಅಂತ ಹೇಳಿ ಹಾಗೆ ಚೆಕ್ ಮಾಡಿದ್ದೆ. ಹಾಗಾಗಿ ಎಲ್ಲನೂ ಫೋಲ್ಡ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ನಮ್ಮ ಲಾಸ್ಟ್ ಹಾಕಿದ್ದು ಮನೆ ದೇವ್ರಿಗೆ ಹೋದಾಗ ಮೇಲ್ಕೋಟೆಗೆ, ಅದು ಬಿಟ್ಟರೆ ನಮ್ಮ ಅಣ್ಣನ ಮದುವೆಲಿ ಹಾಕಿದ್ದು.
ಇವಾಗಲೇ. ಸೊ ಸೀರೆಗಳೆಲ್ಲ ಹಾಕೋಬೇಕು ಅಂತ ಹೇಳಿ ತೆಗ್ದಿಟ್ಕೋತಾ ಇದ್ದೀನಿ. ಸೊ ನಾನು ಅದೇ ಸೀರೆಗಳು, ಬ್ಲೌಸು, ಲಂಗಗಳು ಹಾಕ್ಕೊಂಡು ನನ್ನ ಡೈಲಿ ಯೂಸ್ದು ಹಾಕೋಬೇಕಿತ್ತು. ಅಲ್ಲೂ ಬೀರಲ್ಲಿದ್ದಾವೆ, ಬಟ್ ಡೈಲಿ ಯೂಸ್ದು ಬೇಕಿತ್ತು. ಓಕೆ, ಅದು ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಲ್ವ, ಅದು ಆಗುತ್ತೋ ಆಗಲ್ವೋ ಅಂತ ಹೇಳಿ ಇಲ್ಲಿಂದನೂ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಕುರ್ತಾಗಳು, ಒಂದು 3 ಜೊತೆ ಕುರ್ತಾ, 3 ಜೊತೆ ಲೆಗಿನ್ಸು, ಆ ಥರದ್ದೆಲ್ಲ ಹಾಕೋತಾ ಇದ್ದೆ. ಹಾಗೆ ಒಂದು ಜರ್ಕಿನ್ನು, ಟೋಪಿ, ಇವಾಗ ಚಳಿ ಇರೋದ್ರಿಂದ ನನಗೆ ಬೇರೆ ಚಳಿ ತಡೆಯೋಕ್ಕಾಗಲ್ಲ, ಹಾಗಾಗಿ ಎಲ್ಲನೂ ಜೋಡಿಸ್ಕೊತಾ ಇದ್ದೆ, ಎಲ್ಲನೂ ತುಂಬ್ಕೋತಾ ಇದ್ದೆ. ಅಷ್ಟೆಲ್ಲ ಕೃತು ಬಂದಳು, ಮತ್ತೆ ಬಂದಳು, ಬರೋದು ಹೋಗೋದು ಮಾಡ್ತಾನೇ ಇದ್ಲು. ನಾನು ಬೇರೆ ನನಗೆ ಏನೋ ಒಂಥರ ಟೆನ್ಷನ್ನು ಇರುತ್ತಲ್ವ ಸ್ಟಾರ್ಟಿಂಗು, ಏನೇನೋ ಒಂಥರ ಒಳೊಳಗೆ ಇರ್ತವೆ, ಅದನ್ನೇ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅದರೊಳಗಡೆ ಸಡನ್ನಾಗಿ ನಾನು ಇಮ್ಯಾಜಿನ್ನೇ ಮಾಡಿಲ್ಲ, ಸಡನ್ನಾಗಿ ಇಷ್ಟೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಸಡನ್ನಾಗಿ ಎಲ್ಲ ಆಗಿದ್ದರಿಂದ ಒಂಥರ ನಾನೊಂಥರ ಬ್ಲ್ಯಾಂಕಲ್ಲಿದ್ದೆ. ನಂಗೆ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ ಆ್ಯಂಡ್ ಡಿಸಿಷನ್ ತೊಗೊಳಕ್ಕೂ ಕೂಡ ಟೈಮ್ ಇರಲಿಲ್ಲ. ಸೊ ಸಡನ್ನಾಗಿ ಹೊರಡಲೇಬೇಕಿತ್ತು. ಸೊ ಫೈನಲಿ ಹೌದು, ತ್ರಿಬಲ್ ಧಮಾಕದಲ್ಲಿ ಇದು ಎರಡನೇ ಗುಡ್ ನ್ಯೂಸ್ ನನಗೆ. ಸೊ ನನ್ನ ಇಷ್ಟಪಡೋರಿಗೆ ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅಂತೂ ಇಂತೂ ಗೌರ್ಮೆಂಟ್ ಜಾಬು, ಅಂಗನವಾಡಿ ಟೀಚರ್ ಕೆಲಸ ಸಿಕ್ತು. 1.5 ವರ್ಷ ಆಗಿತ್ತು ನಾನು ಅಪ್ಲಿಕೇಶನ್ ಹಾಕಿ. ನಾ ಸಂತು ಹೋದ ಒಂದು 3 ತಿಂಗಳಿಗೇನೋ ಕಾಲ್ ಆಗಿತ್ತು, ಅವಾಗ ಹಾಕಿದ್ದು. ಸಂತು ಅವರು ಇನ್ನೊಂದು 4 ತಿಂಗಳು ಬಂದರೆ ಅವರು ಹೋಗಿ 2 ವರ್ಷ ಆಗುತ್ತೆ. ನಾನು ಹೆಚ್ಚು ಕಡಿಮೆ 1.25 ವರ್ಷ ಆಗಿತ್ತು ನಾನು ಅಪ್ಲಿಕೇಶನ್ ಹಾಕಿ. ಫೈನಲಿ ನಾನು ಡ್ಯೂಟಿಗೆ ಜಾಯ್ನ್ ಆದೆ. ಇವತ್ತು ನಮ್ಮ ಹಸ್ಬೆಂಡ್ ಮನೆಗೆ ಹೋಗ್ಬಿಟ್ಟು ಬಂದ್ನಲ್ಲ, ಅದಕ್ಕೋಸ್ಕರನೇ ನಾನು ಹೋಗಿದ್ದು. ಸೊ ಇವತ್ತೇ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. 4:30 ಆಯಿತು. ಬಂದು ಅಂಗನವಾಡಿಗೆ ಹೋಗಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು ಹಾಗೆ ಮನೆಗೆ ಬಂದು ಒಂದು ಅರ್ಧ ಗಂಟೆ ಇದ್ದು ಮನೆಯಿಂದ ವಾಪಸ್ ಬಂದೆ. ಏನಕ್ಕೆ ಬಂದೆ ಅಂದರೆ ಅದೇ ಈ ಥರದ್ದು ಸೀರೆಗಳು ಮತ್ತು ನಂಗೆ ಅವಶ್ಯಕತೆ ಇರುವಂಥದ್ದು. ಅಲ್ಲಿದ್ರೂ ಸೀರೆಗಳಿರಲಿಲ್ಲ. ಮೇಯ್ನು ನನಗೆ ಡೈಲಿ ಸೀರೆನೇ ಹಾಕೋಬೇಕಂತೆ ಅಂಗನವಾಡಿಗೆ, ಹಾಗಾಗಿ ಸೀರೆಗಳನ್ನ ಎಲ್ಲ ಎತ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ರಿಟರ್ನ್ ಬಂದೆ. ಅಲ್ಲೇ ಏನಾದರೂ ಸೀರೆಗಳಿದ್ದಿದ್ರೆ ನಿಜವಾಗ್ಲೂ ರಿಟರ್ನ್ ಬರ್ತಾ ಇರಲಿಲ್ಲ, because ಹತ್ತಿರ ಎಲ್ಲ ಒಂದು 30 ಕಿಲೋಮೀಟ್ರ್ ಆಗುತ್ತೆ ಆ್ಯಂಡ್ 2-3 ಬಸ್ಗಳನ್ನ ಚೇಂಜ್ ಮಾಡಬೇಕಾಗತ್ತೆ ನಾನು, ಅದಕ್ಕೋಸ್ಕರ.
ಸಾಯಂಕಾಲಕ್ಕೆ ಬರ್ತೀನಲ್ಲ ಕೆಲಸ ಮುಗಿಸ್ಕೊಂಡು, ಮಕ್ಳು ಪಾಠ ಮಾಡಿ ಬರ್ತೀನಿ. ಆಗ ನಿಂಗೆ ಚಾಕಿ ಗೋಬಿ ಎಲ್ಲನೂ ತರ್ತೀನಿ. ನೋಡಿ ಫ್ರೆಂಡ್ಸ್, ನಾ ಈಗ ಬೆಳಗ್ಗೆ 7 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಮಾಡೋಕ್ಕಾಗಲಿಲ್ಲ. ಕೃತು ಹೋಗಬೇಡ ನೀನು ಅಂತ ಹೇಳ್ತಾವಳೆ, ನಾನು ಬರ್ತೀನಿ ಅಂತ. ರಾತ್ರಿಯಿಂದನೇ ಹಠ ಲಗೇಜ್ ಪ್ಯಾಕ್ ಮಾಡ್ಕೋತಿದ್ನಲ್ಲ. ಚಿನ್ನಿ ಸಂಜೆ ಬಸ್ಗೆ 5 ಗಂಟೆ ಬಸ್ ಬರಲ್ಲ, ಭರತಣ್ಣ ಬರಲ್ವ 5 ಗಂಟೆ ಬಸ್ಗೆ? ಅದಕ್ಕೆ ಬರ್ತೀನಿ ಇವತ್ತು ಗೋಬಿ ತೊಗೊಂಡು ನಿಂಗೆ. ಡೈಲಿ ಇಲ್ಲಿಂದಲೇ ಓಡಾಡೋದು ನಾನು. ಬೆಳಗ್ಗೆ ಹೋಯ್ತೀನಿ, ನಿಮ್ಮ ಸ್ಕೂಲ್ ಬಿಡ್ತಾರಲ್ಲ ಅವಾಗ ಬರ್ತೀನಿ. ನೀನು ಅಳಬಾರ್ದು, ನಿಂಗೆ ಓದ್ಸೋಕ್ಕೆಲ್ಲ ದುಡ್ಡು ಬೇಕು ತಾನೇ, ಅಳ್ಬಾರ್ದು.
ಅಳ್ಬಾರ್ದು ಮಗಳು. ಅಮ್ಮ ಯಾಕೆ ಹೋಯ್ತಿರೋದು ಹೇಳು? ಟೀಚರ್ ಕೆಲ್ಸಕ್ಕೆ, ಸಣ್ಣ ಸಣ್ಣ ಮಕ್ಳಿಗೆ ಪಾಠ ಮಾಡೋಕ್ಕೆ ಮಗಳೇ. ಸರಸ್ವತಿ ಮಮ್ಮಿ ಬೇಜಾರು ಮಾಡ್ಕೋತದೆ ಚಿನ್ನಮ್ಮ ಹತ್ರ. ಮಕ್ಳಿಗೆ ಹೇಳ್ಕೊಡ್ಬೇಕು ತಾನೆ ನಾನು. ಅವಕ್ಕೆ ಸಂಜೆಗೆ ಬರ್ತೀನಲ್ಲ 5 ಗಂಟೆ ಬಸ್ಗೆ ನಿಂಗೆ. ತಾತನ್ ಕರ್ಕೊಬರೋಗು ಹೋಗು, ಅಳ್ಳಬಾರ್ದು. ನೋಡಿ ಕೃತು ಹೆಂಗೆ ಅಳ್ತಾ. ದಮ್ಮಯ್ಯ ದಮ್ಮಯ್ಯ ಸುಮ್ಮನೆ ದಮ್ಮಯ್ಯ. ಅಲ್ಲ ಅಂಗಡಿಲಿ ತಾತಂತವು ಕುರ್ಕುರೆ ತೆಗಿಸ್ಕೊಬರೋಗು ಹೋಗು. ಹೋಗವ್ವ ಅಮ್ಮ, ಹೋಗಿ ಕರ್ಕೊಬರೋಗು ಬೇಗ.
ಇದೊಂದು ಸೆರಗ್ ತೆಗ್ದು ಸಿಗಿಸ್ಕೊ, ಕೆಳಗೆ ಬರ್ತದೆ ಎಲ್ಲ.
ಯಾಕೆ ಹೆಂಗಮ್ಮ ಇರ್ತಿ? ಹ್ಞೂ ಸುಮ್ಮನೆ ಕೃತು, ಅಮ್ಮ ಎಲ್ಗೂ ಬರಲ್ಲ ಬಿಡಮ್ಮ, ಸುಮ್ಮನೆ ನಡಿಚಿನ ಹೋಗೋಣ.
ಸಿಗಿಸ್ಕೊ ಇದ.
ತಾತನ್ ಕರ್ಕೊಬರೋಗಲ್ಲ ಅಂಗಡಿ ಹತ್ರ. ಆ ನೀಗ ಹೇಳೋದು ಅರ್ಥ ಮಾಡ್ಕೊ. ಒಂದು ವಾರ ನನ್ನ ಕೆಲಸ ಕಲ್ತ್ಕೊಳ್ಳೋಗಂಟ, ಕೆಲಸ ಎಲ್ಲ ಕಲ್ತ್ಕೊಂಡು ಅಲ್ಲೆಲ್ಲ ಅಡ್ಜಸ್ಟ್ ಆದಮೇಲೆ ನೀನು ಕರ್ಕೊಂಡು ಹೋಯ್ತೀನಿ. ನೀನು ಸ್ಕೂಲಿಗೆ ಸೇರಿಸ್ತೀನಲ್ಲ, ನೀನು ಸ್ಕೂಲ್ಗೆ ಹೋಗು, ನಾನು ಅಂಗನವಾಡಿಗೆ ಹೋಯ್ತೀನಿ, ಗೊತ್ತಾಯ್ತಾ? ಕೆಲಸ ಕಲಿಯೋ ಗಂಟ ಅಲ್ಲಿ ಮಕ್ಳು ಕರ್ಕೊಂಡೋಗಿ ಕೂರಿಸ್ಕೊಳಂಗಿಲ್ಲ. ಫ್ರೆಂಡ್ಸ್, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಳಿಗೆ ಸಮಾಧಾನ ಮಾಡಿಬಿಟ್ಟು ನಿನಗೆ ಹೊಸ ಹೊಸ ಬಟ್ಟೆ ಕೊಡ್ಬೋದು. ಆಮೇಲೆ ಸಂತು ಅಪ್ಪ ಮಾಮಿ ಹತ್ರ ಹ್ಯಾಪಿ ಆಗ್ಬಿಡುತ್ತೆ. ಅಯ್ಯೋ ಚಿನ್ನಮ್ಮ ಸುಷ್ಮಾ ಎಲ್ಲ ಆನೆ ನೋಡೋಕೆ ಹೋಗೋರೆ, ಚಿನ್ನಮ್ಮಂಗೆ ಹೊಸ ಬಟ್ಟೆ ತಗೊಟ್ಟವಳೆ, ಚಿನ್ನಮ್ಮಂಗೆ ಮಾನಿಟೈಜು, ಸ್ವಿಮ್ಮಿಂಗ್ ಪೂಲು, ಅಂದರೆ ಚಿನ್ನಮ್ಮಂಗೆ ಏನೇನು ಬೇಕು ಎಲ್ಲ ತಗೊಟ್ಟವಳೆ ಸುಷ್ಮಾ. ಸುಷ್ಮಾ ಚೆನ್ನಾಗಿ ನೋಡ್ಕೋತಾವಳೆ ಅಂತ ಅಪ್ಪ ಹ್ಯಾಪಿ ಆಯ್ತದೆ. ಮುಂದಿನ ವಾರಕ್ಕೆ ಈಗ ಹೇಳ ಕೇಳು ಚಿನ್ನಿ, ಇಲ್ಲಿ ನೋಡು, ಇವತ್ತು ಕೆಲ್ಸಕ್ಕೆ ಹೋದ್ರೆ ದುಡ್ಡು ಕೊಡ್ತಾರಲ್ಲ, ಮುಂದಿನ ಭಾನುವಾರ ನಿಂಗೆ ಸಂಡೆ ರಜೆ ಇರುತ್ತಲ್ಲ ಮಗಳು, ನಾವು ಮೈಸೂರಿಗೆ ಹೋಗೋಣ ಆನೆ ನೋಡಕ್ಕೆ. ಆನೆ, ಲಯನ್, ಟೈಗರ್ ಎಲ್ಲ ನೋಡಕ್ ಹೋಗ್ಬೋದು ಮುದ್ದು. ನಾನು ಟಿಕೆಟ್ ಬುಕ್ ಮಾಡಿದ್ದೀನಿ. ಹ್ಞೂ, ಚಾಂದಮ್ಮನ ಬರ್ತಾಳಂತೆ ಆನೆ ನೋಡಕ್ಕೆ. ಜಯಜ್ಜಿ, ಚಾಂದಮ್ಮ. ಸರಿ ಆಯ್ತು, ಬರ್ಲಿ ಬರ್ಲಿ ತಾತ ಬರ್ಲಿ, ಹೋಗೋಣ, ಕರ್ಕೊಂಡೋಯ್ತೀನಿ, ಕರ್ಕೊಂಡೋಯ್ತೀನಿ. ಅಮ್ಮ ಅಳ್ಬಾರ್ದು. ಅಪ್ಪನ ಫೋನ್ ನಿನಗೆ ಮಗಳೇ, ಸಂತು ಅಪ್ಪನ ಫೋನಾ? ನಾನು ನಿನಗೆ ಕರೆನ್ಸಿ ಹಾಕಿಸ್ತಾ ಇದ್ದೀನಿ ಮುಗ್ನೆ, ಅಪ್ಪರ ನೆಟ್ ಹಾಕಿಸ್ತೀನಿ. ನಾನು ಬರೋ ಗಂಟ ನೀನು ಬೇಗ ಬಂದಿರ್ತಿ ತಾನೆ, ಒಂದು ಸ್ವಲ್ಪ ನಾನು ಒಂಚೂರು ಲೇಟಾಗಿ ಬರ್ತೀನಿ ತಾನೆ, ಆಗ ನಿಂಗೆ ಬೇಜಾರಾಯ್ತಿರ್ತದಲ್ಲ. ಆಗ ಸಂತು ಅಪ್ಪ ಫೋನಲ್ಲಿ ನೀ ಸಣ್ಣ ಪಾಪು ಆಗಿರೋ ಫೋಟೋಸು, ಅಪ್ಪ ನಿನ್ನ ಎತ್ಕೊಂಡು ಚಿಂಟು ನೆಟ್ ಹಾಕಿಸ್ತೀನಲ್ಲ, ಕರೆನ್ಸಿ ಹಾಕಿಸ್ಬಿಡ್ತೀನಿ, ಅಪ್ಪರ ನೆಟ್ ಹಾಕಿಸ್ತೀನಿ, ಮುಗ್ದೋಗ್ಬಾರ್ದು.
ಬೇಡ ಚಿಂಟು.
ಆಗ ನೀನು ಚಿಂಟು TV ನೋಡ್ಬೋದು, ಆಮೇಲಿಂದ ನೀನು ABCDನೂ ಓದ್ಬೋದು ಅದರಲ್ಲಿ. ನಾನು ಸಂಜೆ ಆಯ್ತಿದ್ದಂಗೆ ಬೇಗ ಬಂದ್ಬಿಡ್ತೀನಿ ಬಸ್ಗೆ. ಆಗ ಬಂದ್ಬಿಟ್ಟು ಚಿನ್ನಮ್ಮ ಅಮ್ಮ ಊಟ ಮಾಡಿ ಚಿಂಟು TV ನೋಡ್ಕೊಂಡು ಆಮೇಲೆ ಹೋಮ್ವರ್ಕ್ ಮಾಡಿಸಿ ಚಿನ್ನಮ್ಮಗೆ ಇಬ್ಬರೂ ಪಪ್ಪಿ ಕೊಟ್ಕೊಂಡು ರೂಮಲ್ಲಿ ಮಲ್ಕೊಬಿಡೋದ.
ಸರಿ, ಬರಿವೆ ಬರಿವೆ ದಮ್ಮಯ್ಯ ಮಗನೇ, ಬರಿವೆ, ಸುಮ್ಮನಿರು ಆಯ್ತಾ? ನಡಿ, ಈಗ ತಾತ ಬಂದ್ರೆ ಹೋಗೋಣ ಆಯ್ತು, ಸುಮ್ಮನಿರು, ಅಳಬಾರ್ದು. ಅಯ್ಯೋ, ಇಲ್ಲಿ ಪುನಿಮಾಮ್ ಬಂದದಂತೆ ಚಿನಿ. ಪ್ರಭಂಟಿ ಪ್ರಭಜ್ಜಿ ಅವ್ರ ಮಗ ಪುನಿಮಾಮ ಪೊಲೀಸ್ ಅಲ್ವಾ? ಇಲ್ಲಿ ಮುಂಡರಮ್ಮನ ದೇವಸ್ಥಾನ ತಕ ಬಂದವ್ರೆ, ನಿನ್ನ ಹತ್ರ ಕೇಳಿಸ್ಕೊಂಡ್ ಬಂದ್ಬಿಡ್ತಾರೆ. ಗೊತ್ತು ತಾನೇ ಜೀಪಲ್ಲಿ ಹಾಕೊಂಡೋಯ್ತಾರೆ ಅಂತವಾ? ಜೀಪಲ್ಲಿ ಮಕ್ಕಳನ್ನ ಎಳ್ಕೊಂಡೋಯ್ತಾರೆ, ಅಳ್ಬಾರ್ದು ನೀನು. ಪುನಿಮಾಮ ಗೊತ್ತಲ್ಲ, ಡಿಶುಮ್ ಡಿಶುಮ್ ಮಾಡ್ಬಿಟ್ಟು ಪೊಲೀಸ್ ಜೀಪಲ್ಲಿ ಎಳ್ಕೊಂಡೋಯ್ತಾರೆ ಮಗಳೇ, ಗೊತ್ತಾ? ನಡಿ ಮಗಳು. ಹಾಕೊಂಡೆ, ಇವಳು ಕರ್ಕೋ, ಸಮಾಧಾನ ಮಾಡು ಕರ್ಕೊಂಡು. ನೋಡಿ ಎಷ್ಟು ಹಠ ಮಾಡ್ತಾಳೆ ನಮ್ಮಮ್ಮನ ಹೊಟ್ಟೆ ಉರಿತಾ ಇದೆ, ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಹೋಗ್ಲೇಬೇಕು. ಕರ್ಕೊಳಮ್ಮ, ನೋಡಕ್ಕಾಗಲ್ಲ ನಂಗೆ, ಹೋಗ್ಬಿಡ್ತೀನಿ ಅತ್ತಾಗೆ. ಕರ್ಕೋ. ಕಣಮ್ಮ. ಹಾ, ಬರ್ತೀನಿ. ಹಾ, ಸೊರಟೆ ಸಾಲಿಗ್ರಾಮಕ್ಕೆ ಬಂದು ಅಲ್ಲಿ ಬಸ್ ಇರಂಗೈತೆ, ಆ ಕಡೆ ಐತೆ ಬಸ್ಸು, ಬಾ, ಬಸ್ ಐತೆ, ಹೋಗ್ಬೇಕು ಇವಾಗ. ನಂಗೆ ತುಂಬ ಬೇಜಾರಾಗ್ತಾ ಇದೆ. ಕೃತು ಫುಲ್ ಅಳ್ತಾ ಇದ್ಲು, ಏನು ಮಾಡೋದು, ನಂಗೆ ಬೇರೆ ದಾರಿನೇ ಇಲ್ಲ, ಆಪ್ಷನ್ ಇಲ್ಲ ಗೈಸ್. ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ನಾನು ಕೆಲಸ ಕಲ್ತ್ಕೋಬೇಕು, ಅಲ್ಲಿ ನಾನು ಕೆಲಸ ಅಡ್ಜಸ್ಟ್ ಆಗಬೇಕು, ಅಲ್ಲೆಲ್ಲ ನಾನು ಏನು ಎತ್ತ ಅಂತ ಎಲ್ಲ ನೋಡಿಕೊಂಡು, ಸೊ ಎಲ್ಲ ನನಗೆ ಗೊತ್ತಾದ ಮೇಲೆ ಕೆಲಸದ ವಿಚಾರವಾಗಿ ಅವಳನ್ನ ಕರ್ಕೊಂಡೋಗು, ಅವಳನ್ನು ಮ್ಯಾನೇಜ್ ಮಾಡಿಕೊಂಡು ನಾನು ಕೆಲಸನೂ ಮ್ಯಾನೇಜ್ ಮಾಡ್ಕೋಬೋದು. ಅದಕ್ಕೋಸ್ಕರ. ಸೊ ಬಸ್ ಇದೆ, ರಶ್ ಇದೆ, ಮೋಸ್ಟ್ಲಿ ಸೀಟ್ ಇಲ್ವೇನೋ, ನೋಡೋಣ ಬನ್ನಿ. ಬಸ್ಸಲ್ಲಿ ಸೀಟಲ್ಲ, ಅಲ್ಲಿ ಹತ್ತಕ್ಕೆ ಜಾಗ ಇಲ್ಲ, ಇನ್ನೂ ಅಷ್ಟು ಜನ ಇದ್ದಾರೆ. ನಾನು ಬೇರೆ ಈ ಥರ ಸೀರೆ ಉಟ್ಕೊಂಡು ಎರಡು ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅಪ್ಪಾಜಿ ಸೈಡ್ಗೆ ಹಾಕಕ್ಕೆ ಹೋಯ್ತು ಬೈಕ್ನ. ಅದಕ್ಕೆ ನೆಕ್ಸ್ಟ್ ಬಸ್ಗೆ ಹೋಗೋಣ ಅಂತ. ನನಗೆ ಇರೋದು 10 ಗಂಟೆ ಒಳಗಡೆ ಹೋಗಬೇಕು, ಅಂದರೆ ಫಸ್ಟ್ ಡೇ 9:30ಗೆ ಹೋಗ್ಬೇಕು ಆ್ಯಕ್ಚುಲಿ. ಇವಾಗ 8 ಗಂಟೆ. ಬಸ್ ಸಿಕ್ಕಿದ್ರೆ ನಾನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೇ ಅಲ್ಲಿಗೆ ಹೋಗ್ಬಿಡ್ತೀನಿ. ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತೀನಿ ರಾಮನಾಥ್ಪುರದಿಂದ. ಸೀರೆ ಹಾಕೊಂಡು ಸೀರೆನೇ ಇದಾಗಿ ಹೋಗ್ಬಿಡುತ್ತೆ ನನಗೆ. ನಮ್ಮ ಕೃತು ಹತ್ತಿದ್ದು ನನಗೆ ಎಷ್ಟೊಂದು ಯೋಚನೆ ಅಂದರೆ, ಈಗ ಅಲ್ಲಿ ಕಂಫರ್ಟಬಿಲಿಟಿ ಆಗಿ ನಾನು ಜಾಬ್ ಕಲ್ತ್ಕೋಬೇಕು, ಮಾಡಬೇಕು, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಅದೊಂದು ಯೋಚನೆ, ಟೆನ್ಷನ್. ಆದರೆ ನನ್ನ ಮಗಳು ಇವಾಗ ಈ ಥರ ಮಾಡ್ತಿದ್ದಾಳಲ್ಲ, ಅಳ್ತಿದ್ದಾಳಲ್ಲ, ಬೇಜಾರಾಗೋಯ್ತು. ಬಟ್ ನಾನೇ ಬೇಕು ಇದು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇದರಲ್ಲಿ ಏನೇ ಕಷ್ಟ ಆಯಿತು ನಿಭಾಯಿಸ್ಕೊಂಡು ಹೋಗಲೇಬೇಕು. ಸೊ ಬನ್ನಿ, ಇವಾಗ ಬಸ್ ಇಟ್ಕೊಂಡು ಹೋಗೋಣ. ನೆಕ್ಸ್ಟು ಎಲ್ಲ ಮನೆಗೆ ಹೋದ್ಮೇಲೆ. ಫ್ರೆಂಡ್ಸ್, ಟೈಮ್ ಬಂದು 9:19 ಆಯಿತು. ಲಗೇಜ್ ಇಟ್ಕೊಂಡು ಸೀರೆ ಹಾಕೊಂಡು ಬಸ್ ಹತ್ತಕ್ಕಾಯ್ತಾ ಇಲ್ಲ, ಇಳಿಯೋಕ್ಕಾಯ್ತಾ ಇಲ್ಲ. ರಾಮನಾಥ್ಪುರಕ್ಕೆ ಬಂದೆ. ಬಸ್ ಐತಂತೆ ಒಂದು ಇವಾಗ, ಅಂದರೆ ಸೋಮವಾರಪೇಟೆ ಬೆಟ್ಟದಪುರ ಗಾಡಿ ಅಲ್ಲಿ ಗೇಟ್ ಹತ್ರ ಸ್ಟಾಪ್ ಕೊಡ್ತಾರೆ, ನಮ್ಮ ಗಂಗೂರು ಗೇಟ್ ಹತ್ರ. ಅಲ್ಲಿಂದ ಮನೆಗೊಂದು ಕಾಲು ಗಂಟೆ ನಡ್ಕೊಂಡು ಹೋಗ್ಬೇಕು. ಸರಿ, ಬಸ್ಗೆ ಹೋಗೋಣ ಅಂತ ಹೇಳಿ ಹೋಗ್ಬೇಕು ಇವಾಗ. ಬಸ್ ಬಂದ ತಕ್ಷಣ ಹತ್ಕೊಂಡು ಹೋಗಿ, ಸೊ ಲಗೇಜ್ ಎಲ್ಲ, ಇದು ಬಟ್ಟೆ ಎಲ್ಲ ಸ್ವಲ್ಪ ಬೀರಿಗೆಲ್ಲ ಜೋಡಿಸಿ, ಅಮ್ಮ ಬಾಕ್ಸ್ ಕೊಟ್ಟೈತೆ, ದೋಸೆ ಕಾಯಿ ಚಟ್ನಿ ಹಾಕೊಟ್ಟೈತೆ, ತಿಂದ್ಬಿಟ್ಟು ಸೊ ಡ್ಯೂಟಿಗೆ ಹೊರಡಬೇಕು. ಇವತ್ತು ನನ್ನ ಮೊದಲನೇ ದಿನದ ಡ್ಯೂಟಿ.
ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು. ಯಾಕೆ ಅಂತ ಹೇಳಿ ನಾನು ಮನೆಗೆ ಹೋದ್ಮೇಲೆ ಟೈಮ್ ಮಾಡಿಕೊಂಡು ನಿಮಗೆ ಏನಕ್ಕೆ ನಂಗೆ ಬೇಜಾರು ಅಂತ ಹೇಳಿ ಹೇಳ್ತೀನಿ. ನಾನು ತುಂಬ ದಿನದಿಂದ ಒಂದು ಖುಷಿ ಇದೆ, ಒಂದು ಖುಷಿ ವಿಚಾರ ಇದೆ, ಹೇಳ್ತೀನಿ ಹೇಳ್ತೀನಿ ಅಂತಿದ್ದಲ್ಲ, ಇದೇನೆ. ಸೊ ಮನೆಗೆ ಹೋದ್ಮೇಲೆ ನಿಮಗೆ ಕ್ಲಿಯರಾಗಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ?
ಗೈಸ್, 10 ಗಂಟೆಗೆ ಇನ್ನು 7 ನಿಮಿಷ ಅದೇ ಬಂದೆ. ಉಸಿರು ಬತ್ತೈತೆ. ಇದು ರೋಡ್ ಸರಿ ಇಲ್ವಲ್ಲ, ಗಾಲಿ ಕರೆಕ್ಟಾಗಿ ಇದಾಗಲಿಲ್ಲ. ಎಳ್ಕೊ ಬಂದಲ್ಲ, ಸುಸ್ತಾಗ್ತಾ ಇದೆ. ಇವಾಗ ಮನೆ ಒಳಗಡೆ ಹೋಗಿ ಇದನ್ನೆಲ್ಲ ಲಗೇಜ್ ಎಲ್ಲ ಬೀರ್ಗಿಟ್ಬಿಟ್ಟು ಬಟ್ಟೆಗಳನ್ನ ಸೊ ಬಾಕ್ಸಲ್ಲಿ ದೋಸೆ ತಂದು ತಿಂದು ನಾನು ಡ್ಯೂಟಿಗೆ ಹೋಗಬೇಕು. ಇವತ್ತು ಮೊದಲನೇ ದಿನದ ಡ್ಯೂಟಿ. ನಿನ್ನೆ ಜಾಯ್ನಿಂಗ್ ಆದೆ ಸಂಜೆ ಒಂದು 4:30 ಹಾಗೆ. ಇವತ್ತು ನನ್ನ ಮೊದಲನೇ ಡೇ. ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ. ತಕ್ಷಣ ಸೊ ಡೈಲಿ ಯೂಸ್ದು ಹಾಗೆ ಕುರ್ತಾ ಟಾಪ್ಗಳು ಕೆಲವೊಂದು ಇಲ್ಲೇ ಇದೆ, ಬಟ್ ಇದೆಲ್ಲ ದೊಡ್ಡ ದೊಡ್ಡ ಡ್ರೆಸ್ಗಳು. ಹಾಗಾಗಿ ಕುರ್ತಾ ಟಾಪ್ಗಳು, ಲೆಗ್ಗಿನ್ಸ್ ಒಂದು 2 ಜೊತೆ ತಂದೆ. ಹಾಗೆ ಡೈಲಿ ಯೂಸ್ದು ಒಂದು 3 ಜೊತೆ ತಂದಿದ್ದೀನಿ. ಸೀರೆಗಳು ಮತ್ತು ಬ್ಲೌಸ್ಗಳು ತಂದಿದ್ದೀನಿ. ಡೈಲಿ ಸೀರೆ ಹಾಕ್ಕೊಂಡು ಹೋಗ್ಬೇಕಂತೆ. ಇದು ನನಗೆ ಆ್ಯಕ್ಚುಲಿ ದೊಡ್ಡ ಟಾಸ್ಕು ಇದು ನನಗೆ. ನೋಡಿ, ಇಲ್ಲೂ ಸುಮಾರು ಬಟ್ಟೆಗಳಿದ್ದಾವೆ, ಬಟ್ ಆಗುತ್ತೋ ಆಗಲ್ವೋ ಅಂತ ನಾನಿವಾಗ ಸ್ವಲ್ಪ ದಪ್ಪ ಆಗಿದ್ದೀನಲ್ಲ, ಹಾಗಾಗಿ ಆಗುತ್ತೋ ಆಗಲ್ವೋ ಅಂತ ಹೇಳಿ ತೊಗೊಬಂದೆ, ಇರಲಿ ಅಂತ. ಇದು ನನ್ನ ಬೀರೆ ಅಲ್ವಾ, ಇದ್ದರೆ ಇಲ್ಲೂ ಇರ್ತವೆ, ಅಲ್ಲೂ ಮುಂಡೂರಲ್ಲೂ ಇರ್ತವೆ. ಎರಡು ಕಡೆಯಲ್ಲೂ ಯಾವಾಗಲೂ ನಾನು ಎರಡು ಕಡೆಯಲ್ಲೂ ಇದೇ ರೀತಿ ಬಟ್ಟೆಗಳನ್ನ ಇಡ್ತಿದ್ದಿದ್ದು. ಇಲ್ಲೂ ನೋಡಿ ಸಂತು ಫೋಟೋ ಇಲ್ಲಿದೆ. ಸಂತು ಫೋಟೋ ಒರೆಸಿ ಹೂ ಮಡಿಸಿ ಪೂಜೆ ಮಾಡಿ ಹೋಗ್ತೀನಿ. ಇವತ್ತು ಮೊದಲನೇ ದಿನದ್ದು ಏನು ಹೇಳಿ ನನ್ನ ಡ್ಯೂಟಿ. ಸೊ ತುಂಬ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ತೊಗೊಂಡಿರೋವಂಥ ಕೆಲಸ ಇದು. ನಾನು ಅದನ್ನು ಎಲ್ಲವನ್ನ ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಬಟ್ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ ಈ ಕೆಲಸಕ್ಕೋಸ್ಕರ. ನನ್ನ ಮಕ್ಳ ಜೀವನ ರೂಪಿಸ್ಬೇಕು ಅಂದರೆ ನನಗೊಂದು ಜಾಬ್ ಬೇಕು. ಹಾಗೆ ನನ್ನ ಜೀವನಕ್ಕೂ ನನ್ನ ಮಗಳ ಜೀವನಕ್ಕೂ ಮಾಡ್ಕೋಬೇಕು ಅಂದರೆ ನಾನು ಜಾಬ್ಲೆಸ್ ಆಗಿದ್ದೆ ಇಷ್ಟು ದಿನ. ತುಂಬ ಜನ ನೀವು ಜಾಬಿಗೆ ಸೇರ್ಕೋಬೋದಲ್ವಾ, ಜಾಬಿಗೆ ಸೇರ್ಕೋಬೋದಲ್ವಾ ಅಂತಿದ್ದಾಗ ನಾನು ಹೌದು ಸೇರ್ಕೋತೀನಿ ಸೇರ್ಕೋತೀನಿ ಅಂತ ಹೇಳ್ತಾನೆ ಬಂದೆ. ಇವಾಗ ನೀಟಾಗಿ ಜೋಡಿಸ್ತಾ ಇಲ್ಲ, ಯಾರು ತಪ್ಪು ತಿಳ್ಕೊಬೇಡಿ ಏನು ಈ ಥರ ಇಡ್ತಿದ್ದಾಳೆ ಅಂತ. ನಂಗೆ ಟೈಮ್ ಇಲ್ಲ, ನಾನು ಇವಾಗ ಡ್ಯೂಟಿಗೆ ಹೋಗಬೇಕು ತಿಂಡಿ ತಿಂದು. ಸೊ ಮೇಡಮ್ ಬರ್ತಾರೆ, ಅವ್ರು ಬಂದು ಕಾಲ್ ಮಾಡ್ತೀನಿ ಅಂದಿದ್ದಾರೆ. ಆವಾಗ ಅವ್ರು ಬಂದಾಗ ನಾನು ಹೋಗಬೇಕು. Because key anganwadi key ಅವ್ರ ಹತ್ರ ಇದೆ, ಅವರೇ ಅಲ್ವಾ ಇಷ್ಟು ದಿನ ನಡೆಸ್ಕೊ ಬರ್ತಿದ್ದಿದ್ದು. ಹಾಗಾಗಿ ಸುಮಾರು ಸೀರೆಗಳು ತಂದಿದ್ದೀನಿ, ಒಂದು 7-8 ಸೀರೆಗಳನ್ನೇ ತಂದಿದ್ದೀನಿ, ಸಿಂಪಲ್ಲಾಗಿರೋವಂಥದ್ದು. ಬಟ್ ಅಮ್ಮನ ಬ್ಲೌಸು ನಾನು ಸ್ಟಿಚಸ್ ಹಾಕಿಸ್ಕೊಬೇಕು, ಎಲ್ಲ ದೊಡ್ಡ ಸೈಜು. ಸೊ ಯಾರು ಸ್ಟಿಚ್ ಮಾಡ್ತಾರೆ ಕೇಳಿಕೊಂಡು ಈವ್ನಿಂಗು ಡ್ಯೂಟಿ ಮುಗಿದ ಮೇಲೆ ಸ್ಟಿಚಸ್ ಹಾಕಿಸ್ಕೊಬೇಕು. ಎಷ್ಟು ತುಂಬ ಅಂದರೆ ಎಷ್ಟು ಈ ಕೆಲಸಕ್ಕೋಸ್ಕರ ನನಗೆ ಒಂದು ಸಲ ಬೇಡ ಅಂದ್ಕೊಂಡಿದ್ದಂತೂ ಸತ್ಯ. ಏ ಬೇಡ, ನನ್ನ ನೆಮ್ಮದಿಗಿಂತ ನನಗೆ ಏನು ದೊಡ್ಡದಲ್ಲ ಅಂತ. ಬಟ್ ಒಂದು ಮೂಮೆಂಟಲ್ಲಿ ನನಗೆ ರಿಯಲೈಸ್ ಆಯಿತು. ನನ್ನ ತಂಗಿ ಮತ್ತು ನನ್ನ ಫ್ರೆಂಡ್ಗಳು ಎಲ್ಲರೂ ಕೂಡ ಹೇಳಿದ್ರು, ಇಲ್ಲ ಇದು ನಿನಗೆ ಬೇಕು, ನಿನಗೆ ಅವಶ್ಯಕತೆ ಇದೆ ಅಂತ ಹೇಳಿ.
ನನ್ನ ಗಂಡ ಇದ್ದಿದ್ರೆ ಇವಾಗ ತುಂಬ ಖುಷಿ ಪಟ್ಟಿರೋರು. ನಾನು ಕೂಡ ಗೌರ್ಮೆಂಟ್ ಕೆಲಸಕ್ಕೆ ಸೇರಿಕೊಂಡೆ, ಗೌರ್ಮೆಂಟ್ ಟೀಚರ್ ಆದೆ ಅಂತ ಹೇಳಿ. ದೊಡ್ಡ ಟೀಚರು ದೊಡ್ಡ ಮಕ್ಕಳು ಪಾಠ ಮಾಡದಿರೋ ಟೀಚರ್ ಆಗಿಲ್ಲದೆ ಇರ್ಬೋದು, ಬಟ್ ನನಗೊಂದು ಆಸೆ ಇತ್ತು. ನಾನು ಯಾವಾಗ ಹೈಸ್ಕೂಲಲ್ಲಿ ಏನಾಗಬೇಕು ಅಂದರೆ ಟೀಚರ್ ಆಗಬೇಕು, ಟೀಚರ್ ಆಗಬೇಕು ಅಂತ ಹೇಳ್ತಾ ಇದ್ದೆ. ಚಿಕ್ಕ ಮಕ್ಳಿಗೆ ಪಾಠ ಮಾಡೋ ಟೀಚರ್ ಆದ್ರೂ ಸೊ ಗೌರ್ಮೆಂಟ್ ಟೀಚರ್ ಅಂತ ಆಗಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತದೆ. ಸಂತೋರು ಇದ್ದಿದ್ರೆ ತುಂಬ ಖುಷಿ ಪಡೋರು. ಇವಾಗ ಸಂತು ಪೂಜೆ ಮಾಡಿ ತಿಂಡಿ ತಿಂದು ಡ್ಯೂಟಿಗೆ ಹೊರಡ್ತೀನಿ ಇವಾಗ. ಫ್ರೆಂಡ್ಸ್, ಸಂತು ಅವ್ರ ಫೋಟೋನ ನಮ್ಮ ರೂಮ್ಗೆ ಹಾಕಿದೆ. ಅವತ್ತು ಆಯುಧ ಪೂಜೆ ದಿನ ಪೂಜೆ ಮಾಡಿ ಇಟ್ಬಿಟ್ಟು ಹೋಗಿದೆ, ಇಲ್ಲಿ ಆಚೆ ಕಡೆ ಧೂಳಾಗುತ್ತೆ ಅಂತ ಹೇಳಿ. ಇವಾಗ ಗಂಧದ ಕಡ್ಡೀಲಿ ಪೂಜೆ ಮಾಡಲ್ಲ, ದೇವ್ರ ಮನೆಗೆ ಹೋಗಬೇಕು. ಅವೆಲ್ಲ ತೊಗೊಳಕ್ಕೆ ನಾನು ದೇವ್ರ ಮನೆಗೆ ಹೋಗೋ ಹಾಗಿಲ್ಲ. ಅದಕ್ಕೋಸ್ಕರ ಹೂ ತಂದ್ಬಿಟ್ಟು ಹೂ ಮಡಿಸ್ಬಿಟ್ಟು ಹಾಗೆ ಕೈ ಮುಕ್ಕೊಂಡು ಇವಾಗ ಹೊರಡ್ತೀನಿ ಡ್ಯೂಟಿಗೆ. ಫ್ರೆಂಡ್ಸ್, ಇವಾಗ ನೋಡಿ ಅಮ್ಮ ದೋಸೆ ಹಾಕ್ಕೊಟ್ಟು ಚಟ್ನಿ ಮಾಡಿ ನಂಗೆ ಸ್ನಾನ ಮಾಡೋಕ್ಕೆ ಬಿಸಿನೀರು ಕಾಯಿಸಿ, ನನ್ನನ್ನು ಹೋದ್ಮೇಲೆ ನನ್ನ ಮಗಳು ರೆಡಿ ಮಾಡಿ ಕಾನ್ವೆಂಟಿಗೆ ಕಳಿಸಿ. ಸೊ ನೋಡಿ, ತಾಯಿ ಮಾತ್ರ ಈ ಥರ ಮಾಡೋಕ್ಕೆ ಸಾಧ್ಯ. ಇಷ್ಟು ವರ್ಷ ಆದ್ರೂ ಮಕ್ಳಿಗೆ ಬೇಗ ಎದ್ದು ಸ್ನಾನಕ್ಕೆ ನೀರು ಕಾಯಿಸಿ, ದೋಸೆ ಹಾಕ್ಕೊಟ್ಟು, ಬಾಕ್ಸ್ಗೆ ಹಾಕಿ, ಚಟ್ನಿ ಆಡಿಸಿ, ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಎಲ್ಲನೂ ಸೀರೆ ಅವೆಲ್ಲನೂ ಕೊಟ್ಟು, ನಮ್ಮಮ್ಮ ಆ್ಯಕ್ಚುಲಿ ಅಳ್ತಾ ಇತ್ತು, ಹೋಗ್ತಾ ಇದ್ದಾಳೆ ಹೆಂಗೆ ಏನು ಅಂತ ಹೇಳಿ ಭಯ ಇರುತ್ತಲ್ವ ಅವರಿಗೆ, ಅದಕ್ಕೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಎದುರಿಸಲೇಬೇಕು. ಇವಾಗ ತಿಂಡಿ ತಿಂದು ಏನು ನೆಕ್ಸ್ಟು ಕೆಲಸ ನೋಡೋಣ.
ಫ್ರೆಂಡ್ಸ್, ನನ್ನ ಡ್ಯೂಟಿ ಮುಗೀತು. ಹಾಗೆ ಆಫೀಸ್ ಹತ್ರ ಬರೋಕ್ಕೆ ಹೇಳಿದರು ಅಂತ ಹೇಳಿ ಡ್ಯೂಟಿ ಮುಗಿಸ್ಕೊಂಡು ಆಫೀಸ್ ಹತ್ರ ಹೋಗಿ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಬಂದು 5:45 ಆಗಿತ್ತು ಮನೆಗೆ ಬಂದು. ನನ್ನ ರೂಮ್ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು, ಬೆಳಗ್ಗೆ ಟೈಮ್ ಆಗಿದೆ ಅಂತೇಳಿ ಕ್ಲೀನಿಂಗ್ ಮಾಡಿರಲಿಲ್ಲ. ಕ್ಲೀನ್ ಮಾಡಿಕೊಂಡು ಸೊ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ, ಅಮ್ಮ ನನ್ನ ತಂಗಿ ಜೊತೆ ನನ್ನ ಫ್ರೆಂಡ್ಸ್ಗಳು ಕಾಲ್ ಮಾಡಿದರು, ಹೇಗಿತ್ತು ಡ್ಯೂಟಿ ಅಂತೇಳಿ ಅವ್ರ ಜೊತೆಲ್ಲ ಮಾತಾಡಿಕೊಂಡು. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು 7:30. ಜೀನಿ ಕಾಯಿಸ್ಕೊತಾ ಇದ್ದೀನಿ. ಜೀನಿ ಕುಡಿದ್ಬಿಟ್ಟು ತಲೆ ನೋವ್ತಾ ಇದೆ, ಮಲ್ಕೊಬೇಕು. ಆ್ಯಂಡ್ ನಾಳೆ ಬೆಳಗ್ಗೆನೂ ಕೂಡ ಬೇಗ ಡ್ಯೂಟಿಗೆ ಜಾಯ್ನ್ ಆಗಬೇಕು, ಡ್ಯೂಟಿಗೆ ಹೋಗಬೇಕು. So time to time duty. And ಇವಾಗಲೇ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಗೈಸ್, ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು. ಆ್ಯಂಡ್ ಡೈಲಿ ನಾನು ಯೂಟ್ಯೂಬ್ಗೆ ವೀಡಿಯೋ ಹಾಕ್ತೀನಿ ಅಂತ ಹೇಳೋಕ್ಕಾಗಲ್ಲ. ಇಷ್ಟು ದಿನ ಮನೇಲಿದ್ದೆ, ಎಲ್ಲೋ ತಿಂಗಳಲ್ಲಿ 2 ದಿನ 3 ದಿನ ಸ್ಕಿಪ್ ಮಾಡಿದ್ರು 27, 28 ವೀಡಿಯೋಸ್ ಹಾಕ್ತಾಯಿದ್ದೆ ಮಂತ್ಲಿ. ಬಟ್ ಇವಾಗ ನಾನು ಡೈಲಿ ಹಾಕ್ತೀನಿ ಅನ್ನೋದು ಡೌಟು, because ನನ್ನ ವರ್ಕ್ ಏನಿದೆ ಆ ಟೈಮಿಂಗ್ಸಲ್ಲಿ ನಾನು ವೀಡಿಯೋ ಮಾಡಲ್ಲ. ನನ್ನ ವರ್ಕ್ ಟೈಮ್ ಏನಿದೆ 10 to 4, ಆ ಟೈಮಿಂಗ್ಸಲ್ಲಿ ನಾನು ಕಂಪ್ಲೀಟಾಗಿ ನಾನು ವೀಡಿಯೋ ಮಾಡಲ್ಲ. ನನ್ನ ಪ್ರೊಫೆಷನಲ್ ಲೈಫ್ 4 ಗಂಟೆಗೆ ನಂದು ಡ್ಯೂಟಿ ಏನು ಮುಗಿಯುತ್ತೆ ಅದು ಮುಗಿದ್ಬಿಟ್ಟು ನಾನು ಹೊರಗಡೆ ಕಾಲಿಡ್ತೀನಲ್ಲ, ಅದು ನನ್ನ ಪರ್ಸ್ನಲ್ ಲೈಫು. ಸೊ ನನ್ನ ಪರ್ಸ್ನಲ್ದು ನಾನು ವೀಡಿಯೋ ಮಾಡ್ತೀನಿ, ನನ್ನ ಪ್ರೊಫೆಷನಲ್ದು ನಾನು ವೀಡಿಯೋ ಮಾಡಲ್ಲ. ಆ್ಯಂಡ್ ನನಗೆ ಟೈಮ್ ಸಿಗಲ್ಲ, ಹಾಗಾಗಿ ಆ ಡೈಲಿ ವೀಡಿಯೋ ಮಾಡೋಕ್ಕಾಗಲ್ಲ ಅನ್ನೋ ಮೈಂಡ್ಸೆಟ್ ನನಗೆ ಬಂದಿದೆ. ಸಾಧ್ಯವಾದಷ್ಟು ಡೈಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಥವಾ ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದರೆ ಸೊ 2 ದಿನಕ್ಕೊಂದು ಸಲ
2 ದಿನಕ್ಕೊಂದ್ಸಲ ವೀಡಿಯೋನ ಹಾಕ್ಕೊಂಡು ಹೋಗ್ತೀನಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Because ನನ್ನ ಪರ್ಸ್ನಲ್ ಏನಿದೆ ಲೈಫ್ಗೂ ನನ್ನ ಪ್ರೊಫೆಷನ್ ಲೈಫ್ಗೂ ಡಿಸ್ಟರ್ಬ್ ಆಗಬಾರ್ದು. ಪ್ರೊಫೆಷನ್ನೇ ಬೇರೆ, ನನ್ನ ಪರ್ಸ್ನಲಾಗಿ ನನ್ನ ಇದಕ್ಕೆ ನನ್ನ ಇದಕ್ಕೆ ಯೂಟ್ಯೂಬ್ ಮಾಡ್ಕೊಂಡಿರೋದು. ಸೊ ಇದು ಅದು ಮಿಕ್ಸ್ ಆಗಿ ಯಾವುದಕ್ಕೂ ಪ್ರಾಬ್ಲಮ್ ಆಗಬಾರ್ದು, ಪರ್ಸ್ನಲ್ ಆ್ಯಂಡ್ ಪ್ರೊಫೆಷನಲ್ ಯಾವುದಕ್ಕೂ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಸೊ ನನ್ನ ಜಾಬ್ ಟೈಮಿಂಗ್ಸ್ ಏನಿದೆ ಅವಾಗ ನಾನು ವೀಡಿಯೋಸ್ ಮಾಡಲ್ಲ. ಅದನ್ನು ಮುಗಿಸಿ ಬಂದು ನನ್ನ ಡೈಲಿ ರೋಟೀನ್ ಏನಿದೆ ಆವಾಗ ಮಾತ್ರ ನಾನು ವೀಡಿಯೋ ಮಾಡ್ಕೋತೀನಿ. ಸೊ ನೀವು ಅರ್ಥ ಮಾಡ್ಕೋತೀರಾ ಅಂತ ಭಾವಿಸಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. So <laughs> ಈ ವಿಡಿಯೋ ನೋಡಿ ನಿಮ್ಗೆ ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಕಮೆಂಟ್ಗೆ ನಾನು 2 ದಿನದಿಂದ ಈ ವಿಚಾರದಲ್ಲಿ ಬ್ಯುಸಿ ಇರೋದ್ರಿಂದ ಇವತ್ತು ಡ್ಯೂಟಿಗೆ ಹೋಗಿದ್ದೆ, ಬಂದಿದ್ದೆ ಲೇಟ್ ಆಯಿತು. ಆ್ಯಂಡ್ ನಿನ್ನೆಲೂ ಕೂಡ ಅದೇ ಜಾಯ್ನಿಂಗ್ ಆಗಿ ರಿಪೋರ್ಟ್ ಮಾಡಿಕೊಂಡು ಮನೆಗೆ ಬಂದಿದ್ದು ಲೇಟ್ ಆಯಿತು, ತಲೆನೋವು ಅಂತೇಳಿ ಮಲ್ಕೊಂಡ್ಬಿಟ್ಟೆ. ಇವತ್ತು ತಲೆನೋವು. ಹಾಗಾಗಿ ನಿಮ್ಮ ಕಮೆಂಟ್ಗಳಿಗೆ ರಿಪ್ಲೈ ಕೊಡೋಕ್ಕಾಗ್ತಾ ಇಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ, ಅರ್ಥ ಮಾಡ್ಕೊಳ್ಳಿ. Thank you so much, keep supporting. ನಾನಿವಾಗ ಜೀನಿ ಕುಡಿದ್ಬಿಟ್ಟು ಮಲ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.